ವೀಕ್ಷಕರೇ, ಸ್ವದೇಶಿ ಮಾಹಿತಿ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತು ಕೃಷಿಯಲ್ಲಿ ಒಂದು ಅದ್ಭುತ ಸಾಧನೆ ಮಾಡಿರುವಂಥ ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅವರ ಪರಿಚಯ ಮಾಡಿಸ್ಕೊಳ್ಳೋಣ. ನಮಸ್ಕಾರ ರೈತರೇ, ತಮ್ಮದು ಪರಿಚಯ ಮಾಡಿಸ್ಕೊಡ್ರಿ.
ನಮಸ್ಕಾರ ನಮಸ್ಕಾರ. ಶಿವಾನಂದ ಗುರಪ್ಪ ನಿಂಗ್ನೂರು, ನಮ್ಮ ರೊಳ್ಳಿ ಗ್ರಾಮದವರು, ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲೆಯವರು.
ಹಾಂ ರೀ. ಹಾಂ ಹಾಂ. ಇದು ಶೆಡ್ ಮಾಡಿರಲ್ರಿ ರೈತರೇ, ಇದು ಕೆಳಗಡೆ ಇವು ಕೋಳಿ ಸಾಕಾಣಿಕೆ ಮಾಡಿದ್ರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ರಿ.
ಹೌದು ಹೌದು.
ಇದು ಹೆಂಗೆ ಹೆಂಗೆ?
ಅಂದ್ರೆ ಮೇಲ್ಭಾಗದಲ್ಲಿ ಕುರಿ, ಆಡು, ಮೇಕೆ ಸಾಕಾಣಿಕೆ ಮಾಡ್ಯೆವು.
ಹ್ಞೂ ಹ್ಞೂ
ಅವು ತಿನ್ಬೇಕಾದಂಥ ಆಹಾರದೊಳಗೆ ಹಿಕ್ಕಿ ಒಳಗೆ ಒಂದೊಂದು ಕಾಳು ಹೊಕ್ಕತಿ ತಿನ್ನೋ ಮುಂದೆ.
ಹಾಂ ಹಾಂ
ಅದು ಕಾಳು ವೇಸ್ಟ್ ಆಗಬಾರ್ದು ಅಂತ ತಿಳ್ಕೊಂಡು ಕೆಳಗೆ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಅವು ಹಿಕ್ಕಿ ಅದು ಎಲ್ಲ ಅದನ್ನು ಕುಕ್ಕಿ ಒಡೆದು ಕಾಳು ಅದ್ರೊಳಗಿನ ತಿಂತಾವು, ಅವು ಬದುಕ್ತಾವು, ಉದ್ಯೋಗ ಸಿಗ್ತೈತಿ.
ಹಾಂ ಹ್ಞೂ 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 ಹ್ಞೂ
ಮತ್ತು ನೂರಾರು ಜನ ಕೋಳಿ, ಕುರಿ, ಆಕಳ, ಮೇಕೆ ಇವೆಲ್ಲ ಕುದುರೆ ಸಾಕೋದ್ರಿಂದ ಪರಿಸರನೂ ಚಲೋ ಬರ್ತೈತೆ, ಉದ್ಯೋಗ ಚಲೋ ಆಕ್ಕೈತೆ, ಭೂಮಿಗೆ ಒಳ್ಳೆಯ ಗೊಬ್ಬರ ಸಿಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈ ರಾಸಾಯನಿಕ ಅನ್ನೋದು ಎಲ್ಲ ನಶಿಸಿ ಹೋಗಲಿಕ್ಕೆ ಇದು ಮೂಲ ಉದ್ದೇಶದಿಂದ ಕೋಳಿ ಸಾಕಾಣಿಕೆ ಮಾಡಿ
ಹಾಂ. ಇದೆಲ್ಲ ಕೋಳಿ ಅದಾವಲ್ಲ ರೀ, ಯಾವ ಜಾತಿ ಥರ ಕೋಳಿ ಸಾಕಿರಿ?
ಒಟ್ಟು ಜವಾರಿ ಸಾಕಿವು.
ಹಾಂ
ಇಲ್ಲೇ ಮರಿ ತಯಾರು ಮಾಡಿ, ಇಲ್ಲೇ ತತ್ತಿ ಹಾಕಿ, ಅವನ್ನ ಹುಂಜದಾವು, ಕೋಳಿ ಅದಾವು, ತತ್ತಿ ಹಾಕ್ತಾವು.
ಹಾಂ
ಇದು ಜವಾರಿ.
ಹಾಂ
ನಮ್ಮ ಕಡೆ ಇವು ಏನಂತಿರ್ತೇವೆ ಜವಾರಿ ಕೋಳಿಗೆ
ಹಾಂ ಜವಾರಿನ ಅಂತೀವ್ರಿ. ಬೆಂಗ್ಳೂರು ಸೈಡ್ ಆದ್ರೆ ನಾಟಿ ಅಂತಾರೆ ರೀ.
ನಾಟಿ ಅಂತ ನಮ್ಮ ಭಾಷೆದೊಳಗೆ ಜವಾರಿ ಕೋಳಿ.
ಜವಾರಿ ಕೋಳಿ.
ಜವಾರಿ ತತ್ತಿಯೊಳಗೂ ಶಕ್ತಿ ಇರ್ತೈತಿ, ಒಳ್ಳೆಯ ಪೌಷ್ಟಿಕ ಇರ್ತೈತಿ, ಮಕ್ಕಳಿಗೂ ಅದ್ರ ಬಗ್ಗೆ ಒಳ್ಳೆಯ ಹೆಲ್ತ್ ಚಲೋ ಬರ್ತೈತೆ.
ಹಾಂ ಹಾಂ ಹಾಂ
ಅವನ್ನ ಮಾರೋದನ್ನು ಜನನೂ ಸುಧಾರಣೆ, ಶರೀರ ಸಂಪತ್ತು ಸಿಗ್ತೈತೆ.
ಹ್ಞೂ ಹ್ಞೂ
ಇದರ ಜೊತೆಗೆ ದೇಶಿ ಆಕಳುಗಳನ್ನು ಸಾಕ್ಯವು.
ಹ್ಞೂ ಹ್ಞೂ
ಒಳ್ಳೆಯ ಒಂದು ಮೂವತ್ತರಿಂದ ನಲವತ್ತು ರೋಗ ನಿರೋಧಕ ತಡೆ ಹಿಡುವಂಥ ಶಕ್ತಿ ಇದ್ದಂಥ ದೇಶಿ ಹಸು ಆಕಳಂತೇವು.
ಹಾಂ ಹಾಂ
ಅದರ ತುಪ್ಪ ಆಗಲಿ, ಬೆಣ್ಣೆ ಆಗಲಿ, ಹಾಲಾಗಲಿ, ಮೊಸರಾಗಲಿ, ಮಜ್ಜಿಗೆ ಆಗಲಿ, ಅವತ್ರ ಸಗಣಿ ಆಗಲಿ.
ಹ್ಞೂ ಹ್ಞೂ
ಹಿರಿಯರು ಹೇಳೋ ಪ್ರಕಾರ ಸಗಣಿ ಒಳಗೆ ಎಷ್ಟೋ ಬಂಗಾರ ಮೂತ್ರದೊಳಗೆ ಸಿಗ್ತೈತಿ ಅಂತ ಹೇಳ್ತಾರೆ.
ಹೇಳ್ತಾರೆ, ಹೌದು.
ಅದನ್ನು ನಾವು ಇನ್ನೂ ತಾಂತ್ರಿಕ ವ್ಯವಸ್ಥೆದೊಳಗೆ ಹೋಗಿಲ್ಲ.
ಹಾಂ ಹಾಂ
ನಮ್ಮ ಭೂಮಿಗೆ ಒಳ್ಳೆಯ ಫಲವತ್ತಾದಂಥ ಸಗಣಿಯಿಂದ ಭೂಮಿ ಫಲವತ್ತತೆ ಫಲವತ್ತತೆ ಭೂಮಿ ಬೆಳಿಲಿಕ್ಕತ್ತೈತಿ, ಗೊಬ್ಬರ ಬೆಳಿಲಿಕ್ಕತ್ತೈತಿ.
ಹಾಂ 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 ಹಾಂ
ಅದರಿಂದ ನಾವು ಕೃಷಿಯಿಂದ ಒಳ್ಳೆಯ ಉತ್ಪನ್ನ ಮಾಡಲಿಕ್ಕೆ ಇವೇನು ರೋ ಸಾಲ ಮಾಡಿ ಬಾಧೆ ಮಾಡಿ ನಾವು ಉರ್ಲಾಕೊಳ್ಳೋದು ಏನು ಮಾಡ್ತಾರಲ್ಲ ಇವರು, ಹಗ್ಗ ತಗೋತಾರಲ್ಲ ಲೋನ್ ಹೆಚ್ಚಾಗಿ, ಅದು ಆಗಬಾರ್ದು.
ಹ್ಞೂ ಹಾಂ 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 ರೈತರು ಹಾಂ
ಇಷ್ಟು ಮಾಡೋದ್ರಿಂದ ಯಾವ ರೈತನೂ ಏನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಇವನು ಮಾಡೋದ್ರಿಂದ ಭೂಮಿ ಒಳ್ಳೆ ಉತ್ಪನ್ನ ಬರ್ತೈತಿ.
ಹಾಂ ಹಾಂ
ಭೂಮಿ ಅಂದ್ರೆ ಒಂದು ತಾಯಿ ಇದ್ದಂಗೆ.
ಹಾಂ
ಈ ಕಾಂಪೋಸ್ಟ್ ಗೊಬ್ಬರ ಕೊಡೋದ್ರಿಂದ, ಈ ಸೆಗಣಿ ಗೊಬ್ಬರ ಕೊಡೋದ್ರಿಂದ ತಾಯಿ ಶಕ್ತಿ ಹಾನಿ ಆಗೋದಿಲ್ಲ, ಇನ್ನು ಫಲವತ್ತತೆ ಆಕೈತಿ.
ಹಾಂ ಹ್ಞೂ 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 ಹ್ಞೂ
ಈ ರಾಸಾಯನಿಕ ಬಳಸೋದ್ರಿಂದ ತಾಯಿ ಮನೆಯೊಳಗಿನ ಹಾಲು ಹೀರಿ ಕುಡಿದ್ರೆ ರಕ್ತ ಅಷ್ಟೇ ಉಳ್ದೋಕತ್ತಲ್ಲ.
ಹ್ಞೂ
ಆ ಭಾವನೆಯಿಂದ ರಾಸಾಯನಿಕ ಉಪಯೋಗ ಮಾಡಬಾರ್ದು.
ಹಾಂ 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 ರೈತರ ಇದು ಅದೇ ಅಲ್ಲ, ಇಲ್ಲಿ ಕೆಳಗಡೆ ಹಾಕಿರಲ್ರಿ, ಮತ್ತೆ ಬೇರೆ ಫುಡ್ ಏನಾದರೂ ಹಾಕ್ತೀರೇನು ರೀ ಕೋಳಿಗಳಿಗೆ?
ಸ್ವಲ್ಪ ಫುಡ್ ಕೊಡ್ತೀವಿ, ಆ ಇಕ್ಕಿ ಒಳಗಿನ ಸಾಲ್ತತಿಲ್ಲ ಅಂತ ತಿಳ್ಕೊಂಡ ಫಿಫ್ಟಿ ಪರ್ಸೆಂಟ್ ಉಳಿತಾಯ ಆಕೈತಿ, ಫಿಫ್ಟಿ ಪರ್ಸೆಂಟ್ ಅವು ಬದುಕ್ತಾವು.
ಹಾಂ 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 ಹ್ಞೂ
ಫಿಫ್ಟಿ ಪರ್ ಹಂಡ್ರೆಡ್ ಪರ್ಸೆಂಟ್ ಕಾಳಕ್ಕೋ ಬದಲಿ ಫಿಫ್ಟಿ ಪರ್ಸೆಂಟಾಗಿ ನಮ್ಮ ಆದಾಯನೂ ಉಳ್ತೈತಿ, ಅದು ಉಪಯೋಗ ಆಕೈತಿ.
ಹ್ಞೂ ಹ್ಞೂ
ಹೀಕಿ ಗಟ್ಟಿ ಇರೋದ್ರಿಂದ ಕೋಳಿ ಕೆಬರಿ ಒಡೆದು ಏನು ಮೇತತ್ತಲ್ಲ ಪುಡಿಯಾಗಿ ಕಾಂಪೋಸ್ಟ್ ಚಲೋ.
ಹ್ಞೂ ಹಾಂ ಕಾಂಪೋಸ್ಟ್ ಚಲೋ ಆಗ್ತದೆ. ಹೌದು, ಇಲ್ಲಿ ಕೆದರಾಕತ್ತಾವ್ರಿ, ಇಲ್ಲಿ ಇಲ್ಲಿ ಕೋಳಿ ಕೆದರಿ ಕೆದರಿ ತಿನ್ಲಾಕತ್ತಾವ್ರಿ.
ಹಾಂ ಹಾಂ
ಅದು ತೆಳಗಿಂದ ಮ್ಯಾಗ ಮ್ಯಾಗಿಂದ ತೆಳಗೆ ಆಗೋದ್ರಿಂದ ಇನ್ನೂ ಹಿಕ್ಕಿ ಒಡೆದು ಇನ್ನೂ ಜಾಸ್ತಿ ಪೋಷಕಾಂಶ ಇದು ಆಗ್ತದೆ.
ಮಿಶ್ರ ಹಿಕ್ಕಿ ಹೊಡತೈತಿ.
ಡೈರೆಕ್ಟ್ ಮಲಮೂತ್ರ ವಿಸರ್ಜನೆ ಡೈರೆಕ್ಟ್ ಇದ್ರೊಳಗೆ ಬೀಳೋದ್ರಿಂದ ಹಿಕ್ಕಿದ್ರಿ.
ಮತ್ತು ಮಲಮೂತ್ರದೊಳಗೆ ಏನಿರ್ತೈತಂದ್ರೆ ಭೂಮಿಯೊಳಗೆ ಕುರಿ ಸಾಕಾಣಿಕೆ ಮಾಡ್ತಾರೆ, ಅಲ್ಲಿ ಅಲ್ಲಿ ಹಿಂಗೆ ಹೋಗಿ ಬಿಡ್ತೈತಿ.
ಹ್ಞೂ ಹ್ಞೂ ಹೌದೌದು.
ಇಲ್ಲಿ ಹಿಕ್ಕಿ ಮೂತ್ರ ಅದು ಏನು ಎಲ್ಲ ಕೂಡೆ ಬಿದ್ದು ಕಳುತೈತಿ.
ಹಾಂ
ಅದನ್ನು ಈ ಕು ಇನ್ನಟ್ಟು ಗಟ್ಟಿಗಳನ್ನು ಇದು ಕೆಬರಿ ಮಾಡಿ ಪುಡಿ ಮಾಡಿ ಸಮ್ಮಿ ಮಿಶ್ರಣ ಅಂತಾರಲ್ಲ, ಹಿಂಗೆಲ್ಲ ಕೋಳಿಯಿಂದ ತಯಾರಾಕೈತಿ.
ಹಾಂ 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 ಟೋಟಲ್ ಎಷ್ಟು ಕೋಳಿಗಳದಾವ್ರಿ ಅಂದಾಜು ರೀ ಇಲ್ಲಿ?
ಈಗ ಒಂದು ಐದುನೂರು ಅದಾವು. ಇದು ಹತ್ತು ಸಾವಿರ ಕೋಳಿ ಇಡೋ ಕೆಪಾಸಿಟಿ ಐತೆ.
ಹಾಂ ಹಾಂ
ಈಗ ನಾವು ನೂತನ ಇರೋದ್ರಿಂದ ಇಷ್ಟ ತಯಾರಾಗ್ಯಾವ.
ಹಾಂ ಹಾಂ
ಇನ್ನು ಬರೋ ದಿನ ಮಾಡಿದೊಳಗೆ ಇಲ್ಲೇ ಮರಿ ತಯಾರಾಕ್ಕಾವು, ಹಂಗೆ ಕೋಳಿ ತಯಾರಾಕ್ಕಾವು.
ಹ್ಞೂ ಹ್ಞೂ ಟೋಟಲ್ ಇದು ಶೆಡ್ಡು ಎಷ್ಟು ಬೈ ಎಷ್ಟು ಅದ ರೀ?
ಹಂಗೆ ಮುಂದಿಂದ ಇದು ಎಂಬತ್ತು ನಾಲ್ಕುನೂರು ಫೂಟ್ ಐತಿ.
ಒಂಬತ್ತು ನಾಲ್ಕುನೂರು ಫೂಟ್ ರೀ.
ಹೌದು, ಮೂರುನೂರು ಕುರಿಗೈತೆ, ಮೇಕೆಗಳದಾವು.
ಹಾಂ ಹಾಂ ಹಾಂ
ಒಂದು ನೂರದ ಐವತ್ತರೊಳಗೆ ಹಸುಗಳಿದ್ದಾವೆ.
ಹಾಂ ಹಾಂ ಇದು ಇದು ಗೊಬ್ಬರ ಎಷ್ಟು ದಿನಕ್ಕೆ ಒಂದು ಸರ್ತಿ ತೆಗಿತೀರಿ, ಎಷ್ಟು ತಿಂಗ್ಳಿಗೆ ಒಂದು ಸರ್ತಿ ತೆಗಿತೀರಿ?
ನಾವು ಸ್ವಂತಕ್ಕೆ ಯೂಸ್ ಮಾಡ್ತೇವೆ, ಬೇರೆ ಕಡೆ ಮಾರೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಮಿನಿಮಮ್ ಮೂರು ತಿಂಗಳರ ಅಲ್ಲೇ ಬಿಡ್ಬೇಕು. ಅದಕ್ಕೊಂದು ಕಾಂಪೋಸ್ಟು, ಜೀವನಾಂಶಗಳು ಅದ್ರೊಳಗೆ ಏನಿರ್ಬೇಕಾದ ಶಕ್ತಿ ಅದ್ರೊಳಗೆ ಬೆಳವಣಿಗೆ ಆಕ್ಕಾವು.
ಉತ್ಪತ್ತಿ. ಹ್ಞೂ ಹ್ಞೂ
ಭೂಮಿ ಕೊಟ್ಟು
ನೀವು ಸದ್ಯಕ್ಕೀಗ ಟೋಟಲ್ ಎಷ್ಟು ಎಕರೆ ಒಳಗೆ ಐತ್ರಿ ಟೋಟಲ್ ಇದು? ಅಂದರೆ
ಇದು ಇದು ಒಂದು ಎಕರೆ ಪೂರ್ತಿ ಒಂದು ಎಕರೆ ಇದು ಸೈಟ್ ಇತ್ತು.
ಹ್ಞೂ
ಹಿಂದಿನ ಕಾಲಕ್ಕೆ ನಮ್ಮ ಇದ್ರೊಳಗೆ ಹತ್ತು ಇಪ್ಪತ್ತು ವರ್ಷದಿಂದ ತೊಗೊಂಡಿದ್ದೆವು.
ಹಾಂ ಹಾಂ
ಅದೊಂದು ಎಕರೆ ಸುಮ್ಮ ಮನೆಗೆ ಮಾಡ್ಕೊಂಡ್ಬಿಟ್ಟೆ.
ಹಾಂ ಹಾಂ
ಇದು ಗಿರ್ಸ ಇದು ಇದು ನಮ್ಮ ಊರಿಗೆ ಹತ್ತಿದ್ರಿಂದ ಗಿರ್ಸಾರ್ ಬೌಂಡ್ರಿ ಇದು.
ಹಾಂ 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 ಹಾಂ
ಇದು ನಮ್ಮೂರ ಜಮೀನು, ಹಿಂಗೆ ಊರಿಗೆ ಎತ್ತೈತೆ ಅಂತ ತೊಗೊಂಡ್ಬಿಟ್ಟಿವಿ ಅಷ್ಟೆ.
ಹಾಂ ಈಗ ಕೋಳಿಗಳಿಗೆ ಬರುವಂಥ ಈಗ ರೋಗಗಳು ಯಾವ್ಯಾವ, ಅವಕ್ಕನ್ನ ಕ್ರಮ ಹೆಂಗೆ ತಗೊಳ್ತೀರಿ ನೀವು?
ಏನಿಲ್ಲ, ಡಿಸೀಸ್ ಏನು ಬಂದರೂ ಸರಿಯಾದೆಲ್ಲ ಡಾಕ್ಟರ್ಸ್ ಬರ್ತಾರು, ಸಲಹೆ ಕೊಡ್ತಾರು, ನೀರೊಳಗೆ ಕೊಡ್ತೇವೆ, ಇಂಜೆಕ್ಷನ್ ಕೊಡ್ತೇವೆ, ಬಾಯೊಳಗೆ ಹಾಕ್ತೇವೆ.
ಹ್ಞೂ ಹ್ಞೂ
ಇದನ್ನು ಮಾಡೋದ್ರಿಂದ ಚಲೋ ಫುಡ್ ಕೊಟ್ಟು ನಾವು ಹೈಬ್ರಿಡ್ ಮೇವು ಮೇಯಿಸಿ ಈ ಫುಡ್ ಬಜಾರ್ದಾಗ ತರೋದ್ರಿಂದ ಅವಕ್ಕೆಲ್ಲ ಬರ್ತಾವೆ.
ಹ್ಞೂ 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 ಹ್ಞೂ
ಈಗ ಮನೆಯೊಳಗೆ ಅಕ್ಕಿ ಕೊಡ್ತೇವೆ, ಸಜ್ಜಿ ಕೊಡ್ತೇವೆ, ಅಲ್ಲಿಂದ ಗೋವಿನ ಜೋಳ ಕೊಡ್ತೇವೆ, ನುಚ್ಚು ಕೊಡ್ತೇವೆ.
ಹ್ಞೂ ಹ್ಞೂ
ಈ ತಿಪ್ಪೆಯೊಳಗೆ ಕೆದರಿ ಮೇಯೋದ್ರಿಂದ ಜವಾರಿ ಕೋಳಿಗೆ ಡಿಸೀಸ್ ಬರೋದು ನೂರಕ್ಕೆ ನೂರು ಇಲ್ಲ.
ಹಾಂ ಹಾಂ
ಬಂದರೂ ಈ ಫುಡ್ ನಾವು ಜವಾರಿ ಕೊಡೋದ್ರಿಂದ ಅವು ಯಾವ ಕಾಯಿಲೆನೂ ಬರೋದಿಲ್ಲ.
ಹಾಂ ಹಾಂ ಹಾಂ
ಒಂದೆರಡು ಇಂಜೆಕ್ಷನ್ ಕೊಟ್ಟರು ಮುಗಿದೋತು.
ಹಾಂ ಹಾಂ
ಮರಿದಾಗ ಅವೆಲ್ಲ ಕೊಟ್ಬಿಟ್ಟಿರ್ತಾರೆ, ಈಗೇನಿಲ್ಲ.
ಹಾಂ ಹಾಂ ಹಿಂಗೆ ಹಿಂಗೆ ಕುಲ್ಲಾನೇ ಬಿಟ್ಬಿಡ್ತೀರಿ, ಸುತ್ತು ಕೊಟ್ಟು ಹಿಂಗೆ ಬೌಂಡ್ರಿ ಹಾಕಿರಲ್ಲ.
ಬೌಂಡ್ರಿ ಹಾಕ್ಯವು, ಸುತ್ತು ಮೇದು ಬರ್ತಾವೆ.
ಹಾಂ ಹಾಂ ಹೆಂಗೆ ಬೇಕಾದಂಗೆ ತಿಪ್ಪ್ಯಾಗ ತಿರ್ಗಾಡ್ದಂಗೆ ಅನ್ಸ್ಬಿಡ್ತೈತೆ ರೀ ಅವಕ್ಕೆ.
ಇದು ಜವಾರಿ ಟೈಪ್ ಏನು ಅಡ್ಡಾಡಕ್ಕೆ ಬೇಕು, ಸಾಕಷ್ಟು ಏರಿಯಾ ಐತಿ.
ಹಾಂ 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 ಹಾಂ
ತತ್ತಿನೂ ಹಾಕ್ತಾವೆ, ಈಗಾಗಲೇ ತತ್ತಿ ಕೊಡ್ತಾವೆ.
ಹಾಂ ಹಾಂ
ಈಗಾಗಲೇ ಹುಂಜ ಭಾಳ ಅದಾವೆ.
ಹಾಂ
ಮತ್ತು ಹುಂಜ ಏನು ಮಾರ್ತೇವೆ, ಕೋಳಿಗಳು ಹೆಚ್ಚು ಮಾಡಬೇಕು.
ಹಾಂ
ಮತ್ತು ನಿಸರ್ಗ ತತ್ತಿಯೊಳಗೆ ಹೆಣ್ಣ ಹುಡ್ತತಿ ಗಂಡ ಹುಡ್ತತಿ ಅಂತೇಳಿ ಹೈಬ್ರಿಡ್ ಕೋಳಿ ಥರ ಇದ್ರೊಳಗೆ ನಿಸರ್ಗ ಇಲ್ಲ ಅಲ್ಲ, ಅದಷ್ಟು ಕೋಳಿನೇ ಬರ್ತಾವೆ ಬಾಯ್ಲರ್.
ಹಾಂ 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 ಹಾಂ
ಇದ್ರೊಳಗಿಲ್ಲಲ್ಲ, ಹುಂಜನೂ ಆಗ್ಬೋದು ಕೋಳಿನೂ ಆಗ್ಬೋದು. ನಾವು ಜವಾರಿ ಒಳಗೆ ತಯಾರು ಮಾಡ್ಯಾವಲ್ಲ, ಹಿಂಗಾಗಿ
ಹಾಂ ಈಗ ಒಂದು ಹುಂಜಿಂದ್ರೆ ಸದ್ಯಕ್ಕೆ ರೇಟ್ ಎಷ್ಟು ಅದ ರೀ ಒಂದು ಹುಂಜಿಗೆ?
ಇನ್ನೊಂದು ಹದಿನೈದು ದಿವಸ ತಿಂಗಳು ಮೇಯ್ಸಿದ್ರೆ ಒಂದು ಎಂಟುನೂರು ಒಂಬತ್ತು ನೂರು ಎಂಟುನೂರು ಬರ್ಬೋದು.
ಹಾಂ ಟೋಟಲ್ ಎಷ್ಟು ತಿಂಗಳಾದ್ಮ್ಯಾಗ ಸೇಲ್ ಮಾಡ್ತೀರಿ ಹುಂಜ ಆಗಲಿ ಕೋಳಿ ಆಗಲಿ ರೀ?
ಚಲೋ ಫುಡ್ ಕೊಟ್ಟರು ಚಲೋ ಮೇಯ್ಸಿದ್ರೆ ಆರು ತಿಂಗಳು ತಯಾರಾಕ್ಕವು.
ಹಾಂ
ಮತ್ತು ಎಲ್ಲ ಬೇಜವಾಬ್ದಾರಿ ಮಾಡಿದ್ರೆ ಎಂಟು ತಿಂಗಳು ಹೋಕ್ಕವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅತಿ ದಿವಸ ಹೆಚ್ಚು ಬಿಡೋದ್ರಿಂದ ತಿನ್ನೋದು ಹೆಚ್ಚಾಕತಿ, ಬರುವ ಆದಾಯ ಕಡಿಮೆ ಆಕತಿ ಅನ್ನೋ ಫುಲ್ ಮೇಯ್ಸಿದ್ರೆ.
ಹಾಂ ಹಾಂ ಹಾಂ
ನಾವು ಕಾಮನ್ ಆಗಿರೋ ಫಿಫ್ಟಿ ಪರ್ಸೆಂಟ್ನೊಳಗೆ ನಾವು ತಯಾರಾಕತ್ತೇವೆ ಆ ಇಕ್ಕಿ ಮೇವುದ್ರಿಂದ.
ಹಾಂ ಹಾಂ. ನಮಸ್ಕಾರ ವೀಕ್ಷಕರೇ, ನಮ್ಮ ರೈತರು ಏನು ಹೇಳ್ತಾ ಇದಾರೆ ಅಂತಂದ್ರೆ, ಇಲ್ಲಿ ಕೆಳಗಡೆ ಮೇಲ್ಗಡೆ ಆಡ ಕುರಿ ಸಾಕಾಣಿಕೆ ಮಾಡ್ಯಾರ್ರಿ. ಅಲ್ಲಿ ಮೇಲ್ಗಡೆ ಬಿದ್ದುವಂತ ಕೆಲವೊಂದು ಹಿಕ್ಕಿಗಳಿಗೋಸ್ಕರ ಇಲ್ಲಿ ಇದು ಮಾಡ್ಯಾರ, ಏನು ಕೋಳಿಗಳು ಬಿಟ್ಟಾರ. ಆ ಹಿಕ್ಕಿ ಒಳಗ ಕೆಲವೊಂದು ತಿನ್ನಂತ ಆಡುಗಳು ಅಥವಾ ಕುರಿಗಳು ತಿನ್ನಂತ ಅದು ಹಿಕ್ಕಿ ಒಳಗೆ ಏನು ಕಾಳು ಉಳ್ದಿರ್ತದಲ್ಲ, ಅದನ್ನೇ ಕೆದರಿ ಕೆದರಿ ಒಡ್ಕೊಂಡ್ ತಿನ್ನೋದ್ರಿಂದ ಅವಕ್ಕೊಂದು ಆಹಾರನೂ ಆಗ್ತದ. ಫಿಫ್ಟಿ ಪರ್ಸೆಂಟೇಜ್ ಆಹಾರದಲ್ಲಿ ವೇಸ್ಟ್ ಆಗೋ ಬದಲಾಗಿ ಕೋಳಿಗಳನ್ನು ಬದುಕ್ತಾವ. ಆ ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವು ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಈಗ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ರೀ, ತಿಪ್ಪಿ ಗೊಬ್ಬರ ಹಿಂಗ್ ಡ್ಯಾಟ್ ಹೊರಗಡೆ ಅದನ್ನ ಹಾಕಿಬಿಡ್ತಾರ. ಇಲ್ಲಿ ಹಂಗಲ್ಲ, ಇಲ್ಲಿ ಕೆಳಗಡೆ ಬೀಳ್ತದ. ತಿಪ್ಪಿ ಗೊಬ್ಬರ ಒಳಗ ಸ್ವಲ್ಪ ಕೆಲವೊಂದು ಪ- ಪೋಷಕಾಂಶ ಕಡಿಮೆ ಇರ್ತಾವ. ಯಾಕಪ್ಪ ಅಂತಂದ್ರೆ ಈಗ ನೋಡ್ರಿ, ಮ ಬಿಸಿಲು ಮುಖಾಂತರ ಆವಿಯಾಗಿ ಹೋಗುವಂಥದ್ದು ಕೆಲವೊಂದು ಪೋಷಕಾಂಶಗಳು ಆವಿಯಾಗಿ ಹೋಗ್ಬಿಡ್ತದ. ಆಮೇಲೆ ಮಳೆ ಮುಖಾಂತರ ಮಳೆ ನೀರು ಏನು ಬೀಳ್ತದಲ್ಲ, ಮಳೆ ಬಿದ್ದ ನಿ- ಬೆ- ನೀರಿನ ಮುಖಾಂತರ ಹರಿದು ಹೋಗುವಂಥ ಕೆಲವೊಂದು ಪೋಷಕಾಂಶಗಳು, ಇದಕ್ಕೆ ನಾವು ಇಂಗ್ಲೀಷಲ್ಲಿ ಮೂವೇಬಲ್ ಫರ್ಟಿಲೈಸರ್ ಅಂತೀವಿ. ಅಂದ್ರೆ ಆವಿಯಾಗು ಹಾರಿ ಹೋಗುವಂಥದ್ದು ಒಂದು ಫರ್ಟಿಲೈಸರ್ ಬೇರೆ, ಅದೊಂದು ರೀತಿಯ ಗೊಬ್ಬರ. ಆಮೇಲೆ ಮಳೆ ನೀರಿನ ಮುಖಾಂತರ ಹರಿದು ಹೋಗುವಂಥ ಕೆಲವೊಂದು ಗೊಬ್ಬರ ಬೇರೆ. ಇಲ್ಲಿ ಆ ಥರ ಅಲ್ಲ, ಇಲ್ಲಿ ಎಷ್ಟೊಂದು ಸತ್ವಯುತವಾದ ಒಂದು ಗೊಬ್ಬರ ತಯಾರಾಗ್ತದಂತಂದ್ರ ಮೇಲ್ಗಡೆ ಛಾವಣಿ ಅದ ರೀ, ಯಾವುದು ಇದೂ ಆಗಲ್ಲ, ಯಾವುದು ಮೂತ್ರ ವಿಸರ್ಜನೆ ಇದ್ರೊಳಗೆ ಬೀಳೋದ್ರಿಂದ ಒಂದು ಹೆಚ್ಚಿನ ಒಂದು ಆ, ಗೊಬ್ಬರದಲ್ಲಿ ತಾಕತ್ತು ಬರ್ತದ, ಹೆಚ್ಚಿನ ಪೋಷಕಾಂಶ ಸಿಗ್ತದ. ಆಮೇಲೆ ಇಲ್ಲಿ ಕೆಳಗಡೆ ಒಂದು ಪರಿಷೆ ಹಾಕ್ಯಾರ, ಅಲ್ಲಿ ಕೆ ಏನೂ ಆಗ್ಬಾರ್ದು ಅಂತೇಳಿ.
ಹೌದು.
ಈ ಇದೇನು ಗೊಬ್ಬರ ಅದಲ್ರಿ, ಒಂದು ಮೊಬೈಲ್ ಫರ್ಟಿಲೈಸರ್ ಅಂದ್ರೆ ಸೂರ್ಯನ ಕಿರಣ ಮುಖಾಂತರ ಒಂದು ಕಡಿಮೆ ಆಯ್ತು, ಆಮೇಲೆ ಮಳೆ ಮುಖಾಂತರ ಎಲ್ಲ ರಕ್ಷಣೆ ಆಗ್ತದೆ. ಹಿಂಗಾಗಿ ಯಾರೇ ರೈತರು ನೀವು ಮಾಡ್ಬೇಕಾಗಿತ್ತಂದ್ರೆ ಸ್ವಲ್ಪ ಇದನ್ನ ನೋಡ್ಕೊಳ್ರಿ. ನಮ್ಮ ರೈತರ ಇಲ್ಲೇ ರೊಳ್ಳಿಯವರು ಬಂದ ಇದನ್ನ ನೋಡ್ಕೊಂಡು ನೀವು ಆ ಮಾಡ್ಬೋದು. ಈ ಥರ ಗೊಬ್ಬರ ಇತ್ತು ಗೊಬ್ಬರ ಇತ್ತಂದ್ರೆ ನಮಗೆ ರಾಸಾಯನಿಕ ಗೊಬ್ಬರ ಸಿಂಪಡಣೆ ಮಾಡೋ ಅವಶ್ಯಕತೆನೇ ಇಲ್ಲ. ಈ ಅಷ್ಟೊಂದು ಪೋಷಕಾಂಶ ಇರುವಂಥ ಒಂದು ಗೊಬ್ಬರ ಎಷ್ಟೊಂದು ತಲೆ ಓಡಿಸಿ ಮಾಡಿದ್ದಾರೆ. ಶೆಡ್ ಬಗ್ಗೆ ಇನ್ನೂ ಸಂಪೂರ್ಣ ಮಾಹಿತಿ ಕೊಡ್ತೇನೆ, ವೀಕ್ಷಿಸ್ತಾ ಇರಿ.